ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ಪಾಠದ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಹೃದಯ ಸಮುದ್ರ ಅಂತ ಹೇಳಿ ಒಂದು ಪದ್ಯ. ಆ ಪದ್ಯವನ್ನ ಕನ್ನಡದ ವರಕವಿ ದ.ರಾ ಬೇಂದ್ರೆ ಅವರು ಬರೆದಿರ್ತಕ್ಕಂಥ ಒಂದು ಪದ್ಯ. ಈ ಪದ್ಯದ ವಿಶ್ಲೇಷಣೆಯನ್ನ ನೋಡ್ತಾ ಹೋಗೋಣ. ಸೊ ಪದ್ಯ ಟೋಟಲ್ ಆಗಿ ಏನನ್ನ ಮಾತಾಡುತ್ತೆ ಅಂತ ಹೇಳಿದ್ರೆ, ಒಂದು ಆಧ್ಯಾತ್ಮಿಕ ಸಾಧನೆಯ ಬಗೆಗೆ ಮಾತಾಡ್ತಾ ಹೋಗುತ್ತೆ. ಆಧ್ಯಾತ್ಮಿಕ ಸಾಧನೆ ಅಂದ್ರೇನು, ಆಧ್ಯಾತ್ಮಿಕ ಸಾಧಕ ಹೇಗಿರ್ತಾನೆ, ಆಧ್ಯಾತ್ಮಿಕತೆಯಲ್ಲಿರ್ತಕ್ಕಂಥ ಸಾಧಕ ಹೇಗಾಗ್ತಾನೆ, ಅದರ ಮೂಲಕವಾಗಿ ದೇವರು ಮತ್ತೆ ಆತ್ಮ ಹೇಗೆ ಒಂದಾಗತ್ತೆ, ಇದೆಲ್ಲವನ್ನ ಈ ಒಂದು ಪದ್ಯದ ಮೂಲಕವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗೋಣ. ಹಾಗಾದ್ರೆ ಪದ್ಯವನ್ನ ನೋಡೋಣ. ಬಂಗಾರ ನೀರ ಕಡಲಾಚೆಗೀಚೆಗಿದೆ ನೀಲ ನೀಲ ತೀರ, ಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಅದು ನಮ್ಮ ಊರು, ಇದು ನಿಮ್ಮ ಊರು, ತಂತಮ್ಮ ಊರೋ ಧೀರ, ಅದರೊಳಗೆ ನಾವು ನಮ್ಮೊಳಗೆ ತಾವು, ಇದು ಇಲ್ಲವಣ್ಣ ದೂರ. ಇಲ್ಲಿ ಇಡೀ ಒಂದು ಪ್ಯಾರ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, ಆಧ್ಯಾತ್ಮಿಕ ಸಾಧಕನು ಅವನ ಹೃದಯ ಹೇಗಿದೆ ಅನ್ನೋದನ್ನ ಹೇಳೋದಕ್ಕೆ ಮುಂದಾಗ್ತಾ ಹೋಗ್ತಾ ಇದೆ. ಹೇಗೆ ಆಧ್ಯಾತ್ಮಿಕ ಸಾಧಕನ ಹೃದಯ ಅಂತಕ್ಕಂಥದ್ದು ಒಂದು ಬಂಗಾರ ನೀರಿಗೆ ಹೋಲಿಕೆಯನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಸಮುದ್ರ ಮತ್ತೆ ಆಕಾಶ ಎಷ್ಟು ವಿಸ್ತಾರವಾಗಿದ್ದಾವೋ ಅಷ್ಟು ವಿಸ್ತಾರವಾಗಿ ಇವನ ಹೃದಯ ಸಮುದ್ರವೂ ಕೂಡ ವಿಸ್ತಾರವಾಗಿದೆ, ಅಷ್ಟು ಅನಂತವಾಗಿದೆ. ಈಗ ಆಕಾಶ ಇಷ್ಟೆಲ್ಲ ವಿಸ್ತಾರವಾಗಿ ಕಾಣ್ತಾ ಹೋಗುತ್ತೆ, ಸೊ ಸಮುದ್ರನೂ ಕೂಡ ಇಷ್ಟೇ ವಿಸ್ತಾರವಾಗಿ ಕಾಣ್ತಾ ಹೋಗುತ್ತೆ. ಇದೇ ರೀತಿ ನನ್ನ ಮನಸ್ಸು ಅಂದ್ರೆ ಆಧ್ಯಾತ್ಮಿಕತ ಆಧ್ಯಾತ್ಮಿಕನ ಮನಸ್ಸನ್ನು ಕೂಡ ಇಷ್ಟು ವಿಸ್ತಾರವಾಗಿ ಕಾಣ್ತಾ ಹೋಗುತ್ತೆ. ಸೊ ಹಾಗೆ ಅದರ ತೀರ ಅಂತ ಏನ್ ನಾವು ಕರಿತೀವಲ್ಲ, ಸಮುದ್ರದ ತೀರ, ಅದು ಕೂಡ ಅನಂತವಾಗಿ ಕಾಣ್ತಾ ಹೋಗ್ತಾ ಇರತ್ತೆ. ಹೀಗೆ ನಮ್ಮ ಮನಸ್ಸಿನ ಒಳಗಡೆ ಆಧ್ಯಾತ್ಮ ಅಂತಕ್ಕಂಥದ್ದು ಅಲೆ ಅಲೆಗಳಾಗಿ ಅಲೆ ಅಲೆಗಳಾಗಿ ಅಲೆಯುವುದರ ಮೂಲಕ ಹೃದಯ ಸಮುದ್ರ ಅಂತಕ್ಕಂಥದ್ದು ವಿಶಾಲವಾಗಿರತ್ತೆ. ಅದ್ರ ಜೊತೆಗೆ ಆಧ್ಯಾತ್ಮಿಕ ಸಾಧಕನಾಗ್ತಾ ಇರ್ತಕ್ಕಂಥವನಿಗೆ ಒಂದು ಗಟ್ಟಿತನ ಇರಬೇಕು, ತಾಳ್ಮೆ ಇರಬೇಕು. ಅದಾದ್ಮೇಲೆ ಸಾಧಕನಾಗುವವನಿಗೆ ಈ ತರ ಎಲ್ಲ ಇರಬೇಕು. ಯಾಕೆ ಇದೆಲ್ಲವೂ ಇರಬೇಕು, ಗಟ್ಟಿತನ ಮತ್ತೆ ತಾಳ್ಮೆ ಅನ್ನೋದೆಲ್ಲವೂ ಯಾಕೆ ಇರಬೇಕು ಅಂತ ಹೇಳಿದ್ರೆ, ಆ ಸಾಧನೆ ಹೋಗ್ತಾ ಇರ್ತಕ್ಕಂಥ ಹಂತದಲ್ಲಿ ಹಲವು ಅಡೆತಡೆಗಳೆಲ್ಲವೂ ಕೂಡ ಉಂಟಾಗ್ತಾ ಹೋಗ್ತಾ ಇರ್ತವೆ. ಆ ಅಡೆತಡೆಗಳನ್ನ ಅವನು ಸಹಿಸ್ಕೊಂಡು ಮುಂದಕ್ಕೆ ಹೋಗಬೇಕು. ಆ ಸಹಿಸ್ಕೊಂಡು ಹೋಗ್ಬೇಕಾದಾಗ ಅವನಲ್ಲಿ ಗಟ್ಟಿತನನೂ ಇರಬೇಕು, ತಾಳ್ಮೆಯು ಕೂಡ ಇರಬೇಕು. ಅಂಥದ್ದಿದ್ದಾಗ ಮಾತ್ರ ಅವನ ಹೃದಯದಲ್ಲಿ ಯಾರು ಬಂದು ಸೇರ್ಕೊಳ್ತಾರೆ? ಈ ತಾವು ಅಂತ ಹೇಳಿದ್ರೆ ದೇವರು, ಅವನು ಬಂದು ಸೇರ್ಕೊಳ್ತಾನೆ. ಇಲ್ಲ ಅಂತ ಹೇಳಿದ್ರೆ ನಾವು ಗಟ್ಟಿತನ, ತಾಳ್ಮೆ ಇವೆಲ್ಲವನ್ನ ಕಳ್ಕೊಂಡ್ಬಿಟ್ರೆ ನಮ್ಮ ಹತ್ರ ಇವನು ಬಂದು ಸೇರೋದೇ ಇಲ್ವಲ್ಲ ಅನ್ನೋ ಒಂದು ವಿಷಯವನ್ನ ಈ ಪ್ಯಾರ ಹೇಳ್ತಾ ಹೋಗುತ್ತೆ. ಅಂದ್ರೆ ಇಡೀ ಪ್ಯಾರ ಹೇಳಕ್ ಹೊರಟಿರ್ತಕ್ಕಂಥದ್ದು ಇಷ್ಟೆ. ಆಧ್ಯಾತ್ಮಿಕ ಸಾಧನೆ ಅಥವಾ ಆಧ್ಯಾತ್ಮ ಅಂತಕ್ಕಂಥದ್ದು ವಿಶಾಲವಾಗಿರ್ತಕ್ಕಂತಹ ಒಂದು ಅಂಶ. ಅದನ್ನ ನಾವು ಪಡ್ಕೊಳ್ಬೇಕಾದಾಗ ಅಲ್ಲಿ ಗಟ್ಟಿತನ ಮತ್ತೆ ತಾಳ್ಮೆ ಅನ್ನೋದು ನಮ್ಮಿರ್ಬೇಕು. ಸೊ ಆ ಗಟ್ಟಿತನ ಮತ್ತೆ ತಾಳ್ಮೆ ನಮ್ಮಲ್ಲಿತ್ತು ಅಂತ ಹೇಳಿದ್ರೆ ಎಂತ ಎಡರು ತೊಡರುಗಳು ಬಂದಾಗ್ಲೂ ಕೂಡ ನಾವು ಅದನ್ನ ಎದುರಿಸ್ಕೊಂಡು ನಾವು ಯಾರನ್ನ ಸೇರ್ಬೋದು ಅಂತ ಹೇಳಿದ್ರೆ ಈ ತಾವನ್ನ ಸೇರೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ಈ ಒಂದು ಪ್ಯಾರ ಹೇಳುತ್ತೆ. ನೆಕ್ಸ್ಟ್ ಪ್ಯಾರ, ಕರೆ ಬಂದಿತಣ್ಣ ತೆರೆ ಬಂದಿತಣ್ಣ ನೆರೆ ಬಂದಿತಣ್ಣ ಬಳಿಗೆ ಹರಿತದ ಭಾವ ಬೆರೆತಿದ ಜೀವ ಅದರೊಳಗೆ ಒಳಗೆ ಒಳಗೆ. ಇದೇ ಸಮಯವಣ್ಣ ಇದೇ ಸಮಯ ನಮ್ಮ ತಮ್ ತಮ್ಮ ನಮ್ ನಿಮ್ಮ ಆತ್ಮಗಳಿಗೆ ಅಂಬಿಗನು ಬಂದ ನಂಬಿಗನು ಬಂದ ಬಂಧದ ದಿವ್ಯಗಳಿಗೆ. ಸೊ ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಒಂದು ಕರೆ ಬರುತ್ತೆ. ಆ ಕರೆ ಯಾವುದು ಅಂತ ಹೇಳಿದ್ರೆ ಆಧ್ಯಾತ್ಮದ್ದು, ಆಧ್ಯಾತ್ಮದ ಕರೆ. ಆ ಆಧ್ಯಾತ್ಮದ ಕರೆ ಬಂದಾಗ ಯಾರೂ ಕೂಡ ಇಲ್ಲ ಅಂತ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಆಧ್ಯಾತ್ಮ ಅಂತಕ್ಕಂಥದ್ದು ಮನಸ್ಸಿನ ತೃಪ್ತಿ, ಅಥವಾ ಮನಸ್ಸಿನ ತೃಪ್ತಿ ಅನ್ನೋದಕ್ಕಿಂತ ಆ ತೃಪ್ತಿಯನ್ನ ಮೀರಿರ್ತಕ್ಕಂಥದ್ದನ್ನ ಕೊಡ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಆ ಆಧ್ಯಾತ್ಮ. ಸೊ ಆಧ್ಯಾತ್ಮ ಎಲ್ಲರ ಹತ್ರನೂ ಬರೋದಿಲ್ಲ. ಯಾರ ಹತ್ರ ಬರುತ್ತೋ ಅವ್ರು ಏನ್ ಮಾಡ್ತಾರೆ, ಅದನ್ನ ನನಗ್ ಬರತ್ ನನ್ನ ಹತ್ರ ಬರಬೇಡ ಅಂತ ಹೇಳಿ ಯಾರೂ ಕೂಡ ಹೇಳೋದೇ ಇಲ್ಲ. ಸೊ ಅದ್ರ ಮೂಲಕವಾಗಿ ಆಧ್ಯಾತ್ಮ ಅಂತಕ್ಕಂಥದ್ದು ನಮ್ಮನ್ನೇ ಅಲೆಗಳ ಒಳಗೆ ನಮ್ಮನ್ನ, ಅಂದ್ರೆ ವಿಸ್ತಾರವಾಗಿರ್ತಕ್ಕಂತಹ ಸಮುದ್ರ, ಒಬ್ಬ ವ್ಯಕ್ತಿ ಸ್ನಾನ ಮಾಡ್ತಾ ಇರಬೇಕಾದಾಗ ಹೆಂಗೆ ಒಳಗೆ ಎಳ್ಕೊಳ್ತಾ ಹೋಗುತ್ತೋ ಆಧ್ಯಾತ್ಮ ಅಂತಕ್ಕಂಥದ್ದು ಕೂಡ ಏನ್ ಮಾಡುತ್ತೆ, ಇದರ ಬಾಹುಗಳ ಮೂಲಕವಾಗಿ ಇದರ ಒಳಗಡೆ ನಮ್ಮನ್ನ ಎಳ್ಕೊಳ್ತಾ ಹೋಗತ್ತೆ. ಸೊ ನಮ್ಮನ್ನ ಎಳ್ಕೊಳ್ತಾ ಹೋಗ್ತಾ ಇರೋದ್ರ ಮೂಲಕವಾಗಿ ಅಲ್ಲಿ ಏನುಂಟು ಮಾಡುತ್ತೆ ಅಂತ ಹೇಳಿದ್ರೆ ಜೀವ ಪ್ಲಸ್ ಭಾವ ಇವೆರಡೂ ಕೂಡ ಇದರೊಳಗಡೆ ಒಂದಾಗತ್ತೆ. ಇದರ ಮೂಲಕವಾಗಿ ಎರಡು ಒಂದಾಯ್ತು ಅಂತ ಹೇಳಿದ್ರೆ ನಮಗೆ ಅವಾಗ ಏನಾಗತ್ತೆ, ಈ ಆಧ್ಯಾತ್ಮ ಬೇಕು ಅಂತ ಅನ್ಸತ್ತೆ. ಆಗ ಭಗವಂತ ನನಗ್ ಬೇಕು ಅಂತ ಅನ್ಸತ್ತೆ. ಅವಾಗ ನಾವೇನ್ ಮಾಡ್ತೀವಿ, ಭಗವಂತನ ಕಡೆಗೆ ಭಾವಪರವಶ ಹೋಗ್ತೀವಿ. ಅವಾಗ ಏನಾಗತ್ತೆ, ದೇವರು ಮತ್ತೆ ಆತ್ಮ ಬೇರೆ ಬೇರೆ ಅಂತ ಅನಿಸ್ಕೊಳ್ಳೋದಲ್ಲೇ ಎರಡೂ ಕೂಡ ಒಂದೇ ರೀತಿನಲ್ಲಿರೋದ್ರಿಂದ ನಾವು ಆ ಕಡೆಗೆ ತಲ್ಲೀನರಾಗಿ ಬಿಡ್ತೀವಿ ಅನ್ನೋದನ್ನ ಇಲ್ಲಿ ಹೇಳ್ತಿದ್ದಾರೆ. ಅಂದ್ರೆ ಕರೆ ಅಂತಕ್ಕಂಥದ್ದು ಎಲ್ಲರಿಗೂ ಬರೋದಿಲ್ಲ, ಯಾರಿಗೋ ಒಬ್ರಿಗೆ ಬರುತ್ತೆ, ಅವರು ಆ ಕಡೆಗೆ ಹೊರಡುತ್ತಾರೆ. ಹೊರಡೋದ್ರ ಮೂಲಕವಾಗಿ ಆ ದೇವರ ತಲ್ಲೀನತೆ, ಆ ಆಧ್ಯಾತ್ಮವನ್ನು ಪಡ್ಕೊಳ್ಳೋದ್ರ ಮೂಲಕವಾಗಿ ತಾನು ಮತ್ತೆ ಆತ್ಮ ಎರಡು ಒಂದೇ ರೀತಿಯಲ್ಲಿ ಆ ವ್ಯಕ್ತಿ ನಡ್ಕೊಳ್ತಾ ಹೋಗ್ತಾ ಇರ್ತಾನೆ ಅನ್ನೋದನ್ನ ಈ ಥರ್ಡ್ ಪ್ಯಾರಾದಲ್ಲಿ ನಾವು ನೋಡೋದಕ್ಕೆ ಸಾಧ್ಯತೆ ಇದೆ. ಪ್ಯಾರ, ಇದು ಉಪ್ಪ ನೀರ ಕಡಲಲ್ಲೋ ನಮ್ಮ ಒಡಲಲ್ಲೇ ಇದರ ನೆಲೆಯು, ಕಂಡವರಿಗಲ್ಲೋ ಕಂಡವರಿಗಷ್ಟೇ ತಿಳಿದದ ಇದರ ಬೆಲೆಯು, ಸಿಕ್ಕಲ್ಲಿ ಅಲ್ಲ ಸಿಕ್ಕಲ್ಲೇ ಮಾತ್ರ ಹೊಡೆಯುವುದು ಇದರ ಸಲೆಯು, ಕಣ್ಣರಳಿದಾಗ ಕಣ್ಣೊರಳಿದಾಗ ಹೊಳೆಯುವುದು ಇದರ ಕಳೆಯು. ಈ ಮೂರನೇ ಪರ ಅನ್ನೋದು ಇನ್ನು ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನ ಹೇಳ್ತಾ ಹೋಗತ್ತೆ.
ಇಲ್ಲಿ ನಮಗೆ ಕಾಣ್ತಾ ಇರ್ತಕ್ಕಂಥದ್ದು ಸಮುದ್ರ ಏನಾಗಿ ಕಾಣುತ್ತೆ ನಮ್ಗೆ ಅಂತ ಹೇಳಿದ್ರೆ ಒಂದು ಉಪ್ಪು ನೀರಿರ್ತಕ್ಕಂಥ ಜಾಗ ಅನ್ನೋದು ರೀತಿನಲ್ಲಿ ನಮಗೆ ಕಾಣ್ತಾ ಹೋಗುತ್ತೆ. ಆದ್ರೆ ಇದು ಉಪ್ಪು ನೀರಲ್ಲ, ಈ ಹೃದಯ ಸಮುದ್ರ ಅಂತಕ್ಕಂಥದ್ದು ಉಪ್ಪು ನೀರಲ್ಲ, ಇದು ನಮ್ಮ ಒಳಗಡೆ ಇರ್ತಕ್ಕಂತಹ, ಅಂದ್ರೆ ಈ ಉಪ್ಪು ನೀರಿನಲ್ಲಿರ್ತಕ್ಕಂಥ ಒಂದು ಹೃದಯದಲ್ಲಿರ್ತಕ್ಕಂಥ ಸಮುದ್ರ. ಅದು ಯಾವ ರೀತಿ, ಇದು ಒಡಲು, ಇದರ ಮೇಲೆ ಅಂದ್ರೆ ಈ ಒಡಲಿನ ಒಳಗಡೆನೆ ಈ ಸಮುದ್ರ ಕಾಣ್ತಾ ಹೋಗ್ತಾ ಇದೆ, ಅದೇ ಹೃದಯ ಸಮುದ್ರ. ಆ ಹೃದಯ ಸಮುದ್ರದಲ್ಲಿ ಅಂತಸತ್ವ ಅಂತವರಿಗೆ ಯಾರಿರುತ್ತೋ, ಯಾರಿಗೆ ಅಂತಸತ್ವ ಅಂತಕ್ಕಂಥದ್ದು ಇರುತ್ತೋ ಅವ್ರ ಹತ್ರಕ್ಕೆ ಇದು ಹೋಗುತ್ತೆ ಹೊರತು ಕಂಡ ಕಂಡವ್ರ ಕಡೆಗೆ ಹೋಗೋದಿಲ್ಲ. ಅದ್ರ ಮೂಲಕವಾಗಿ ಒಳ್ಳೆಯ ಮನಸ್ಸು ಯಾರ ಹತ್ರ ಇರುತ್ತೋ ಅಂಥವರಲ್ಲಿ ಇದರ ಸೆಲೆ, ಆ ಸೆಲೆ ಅಂದ್ರೆ ಯಾವುದು ಅಂತ ಹೇಳಿದ್ರೆ ಈ ಆಧ್ಯಾತ್ಮದ ಸೆಲೆ ಅನ್ನೋದು ಚಿಮ್ಮತ್ತೆ. ಇಲ್ಲ ಅಂಥವ್ರ ಹತ್ರ ಈ ಸೆಲೆ ಇಲ್ಲ ಅಂತ ಹೇಳಿದ್ರೆ ಅಂಥವ್ರ ಕಡೆಗೆ ಈ ಆಧ್ಯಾತ್ಮದ ಹೋಗೋದಿಲ್ಲ. ಅದ್ರ ಆ ಸೆಲೆ ಬಂತು ಅಂತ ಹೇಳಿದ್ರೆ ಅದರ ಕಾಂತಿಯೂ ಕೂಡ ನಮ್ಮ ಹತ್ರ ಹೊರಳಿ ಬರತ್ತೆ. ಅದು ಇಲ್ಲ ಅಂತ ಹೇಳಿದ್ರೆ ನಮಗ್ ಸಿಗೋದೇ ಇಲ್ಲ. ಅಂದ್ರೆ ಇಲ್ಲಿ ಕಾಂತಿಯೂ ನಮಗ್ ಬರುತ್ತೆ, ಆ ಸೆಲೆ ಅನ್ನೋದು ಯಾವಾಗ ಆಧ್ಯಾತ್ಮದ ಸೆಲೆ ಅನ್ನೋದು ಸಿಕ್ತಾಗ ಮಾತ್ರ ಕಾಂತಿ ಅನ್ನೋದು ನಮ್ಮಲ್ಲಿ ಉಳಿತದೆ. ಇಲ್ಲ ಅಂತ ಹೇಳಿದ್ರೆ ಯಾವುದೂ ಸಿಗೋದಿಲ್ಲ. ಅದಕ್ಕೆ ಅದನ್ನ ಪಡ್ಕೊಳ್ಳತಕ್ಕಂತಹ ಶಕ್ತಿ ನಮ್ಮಲ್ಲಿರಬೇಕು. ಆ ಶಕ್ತಿ ಯಾವುದ್ರ ಮೂಲಕವಾಗಿ ಸಿಗತ್ತೆ ಅಂತ ಹೇಳಿದ್ರೆ ಮನಸ್ಸಿನ ಅಂತಸತ್ವದ ಮೂಲಕವಾಗಿ ಆ ಶಕ್ತಿ ನಮ್ಗೆ ದೊರಕ್ತಾ ಹೋಗತ್ತೆ. ಅದಕ್ಕೆ ಇವರಲ್ಲಿ ಹೇಳ್ತಾ ಇರೋದು ಹೃದಯ ಸಮ ಹೃದಯ ಸಮುದ್ರ ಅಂತಕ್ಕಂಥದ್ದು ಎಲ್ಲಿದೆ? ನಮ್ಮ ಒಡಲಲ್ಲೇ ಇದೆ. ಆ ಒಡಲಲ್ಲಿ ಮನಸ್ಸಿನ ಅಂತಸತ್ವ ಅನ್ನೋದು ಕೂಡಿದ್ದಾಗ ನಾವು ಎಲ್ಲವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಎಲ್ಲ ಅಂತ ಹೇಳಿದ್ರೆ ಇನ್ the sense ಆಧ್ಯಾತ್ಮವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ಮೂರನೇ ಪ್ಯಾರದಲ್ಲಿ ಹೇಳ್ತಾರೆ. ಲಾಸ್ಟ್ ಪ್ಯಾರ, ಬಂದವರ ಬಳಿಗೆ ಬಂದದ ಮತ್ತು ನಿಂದವರ ನೆರಗು ಬಂದದೋ ಬಂದದ, ನವಮನುವು ಬಂದ ಹೊಸ ದ್ವೀಪಗಳಿಗೆ ಹೊರಟಾನ ಬನ್ನಿ ಅಂದದೋ ಅಂದಂದ. ಇಲ್ಲಿ ಏನ್ ಹೇಳಕ್ ಹೊರಟಿದ್ದಾರೆ ಅಂತ ಹೇಳಿದ್ರೆ ಕೊನೆಯ ಪ್ಯಾರದಲ್ಲಿ ಯಾರು ಆತ್ಮ ಮತ್ತೆ ಪರಮಾತ್ಮ ಒಂದೇ ಅಂತ ಹೇಳಿ ತಿಳ್ಕೊಳ್ತಾರೋ, ಅದ್ರ ಕಡೆಗೆ ಮನಸ್ಸನ್ನ ಮಾಡ್ತಾ ಹೋಗ್ತಾರೋ, ಯಾವಾಗ್ಲೂ ಕೂಡ ಆಧ್ಯಾತ್ಮದ ಸೆಲೆಯ ಕಡೆಗೆ ಅವರು ಹೋಗ್ತಾ ಇರ್ತಾರೆ. ಇದ್ರ ಮೂಲಕವಾಗಿ ದಿವ್ಯ ಜ್ಞಾನ ಪಡಿತಕ್ಕಂತಹ ಒಬ್ಬ ಮನುಷ್ಯ ಅದನ್ನ ಪಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾ ಇರ್ತಾನೆ. ಯಾವಾಗ ಅಂತ ಹೇಳಿದ್ರೆ ಸಾಧಕನಾಗಿ ಹೋಗ್ತಾ ಇರ್ತಕ್ಕಂತಹ ದಾರಿಯಲ್ಲಿ ಅವನಿದ್ದಾಗ ಇದನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಸಾಧ್ಯ ಯಾವುದ್ರ ಮೂಲಕವಾಗಿ? ಆತ್ಮ ಪ್ಲಸ್ ಪರಮಾತ್ಮ ಎರಡು ಒಂದೇ ಆಗ್ಬೇಕು. ಒಂದೇ ಆದಾಗ ಅವನು ಯಾವ ದಾರಿಯನ್ನು ಹಿಡಿತಾನೆ ಅಂತ ಹೇಳಿದ್ರೆ ಸಾಧಕನ ದಾರಿ ಅಥವಾ ಆಧ್ಯಾತ್ಮ ಸಾಧಕನ ದಾರಿಯನ್ನ ಹಿಡಿತಾನೆ. ಅವಾಗ ತನ್ನ ಮನಸ್ಸಿನ ಗಟ್ಟಿತನದ ಮೂಲಕವಾಗಿ ಆ ಕಾಂತಿಯನ್ನ ಪಡ್ಕೊಳ್ಳೋದಕ್ಕೆ ಅವನಿಗೆ ಸಾಧ್ಯ ಆಗತ್ತೆ ಅನ್ನೋದನ್ನ ಈ ಕೊನೆ ಪ್ಯಾರದ ಮೂಲಕವಾಗಿ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಹೃದಯ ಸಮುದ್ರ ಅಂತಕ್ಕಂತಹ ಪದ್ಯ ಟೋಟಲ್ ಏನ್ ಹೇಳಕ್ ಹೊರಟಿದೆ ಅಂತ ಹೇಳಿದ್ರೆ ಆಧ್ಯಾತ್ಮಿಕ ಸಾಧಕ ಸಾಧನೆಯನ್ನ ಮಾಡತಕ್ಕಂಥವನಿಗಿರ್ಬೇಕಾಗಿರತಕ್ಕಂಥ ಈ ಮನಸ್ಸಿನ ಅಂತಸತ್ವದ ಬಗ್ಗೆ ನಮಗೆ ತಿಳಿಸ್ತಾ ಹೋಗತ್ತೆ.
ಅದಾದ್ಮೇಲೆ ಈ ಒಂದು ಪದ್ಯವನ್ನು ಬರ್ಕಂತವ್ರು ಯಾರು ಅಂತ ಹೇಳಿದ್ರೆ ದ ರಾ ಬೇಂದ್ರೆ. ಕನ್ನಡದ ಅತಿ ಪ್ರಮುಖ ಕವಿಗಳಲ್ಲಿ ಇವರು ಕೂಡ ಒಬ್ರು. ಇವರನ್ನ ಅಂಬಿಕಾತನಯ ದತ್ತ ಅಂತ ಹೇಳಿ ಕೂಡ ನಾವು ಕರಿತೀವಿ, ಅಂದ್ರೆ ಕಾವ್ಯನಾಮದಲ್ಲಿ ಗುರುತಿಸ್ತೀವಿ. ಅವರಿಗೆ ವರಕವಿ, ಗಾರುಡಿಗ ಅಂತ ಹೇಳಿ ಎಲ್ಲ ಹೆಸರುಗಳಲ್ಲೂ ಕೂಡ ಗುರುತಿಸ್ತಾ ಹೋಗ್ತೀವಿ. ಹಾಗೆ ಕೆಲವೊಂದಷ್ಟು ಪ್ರಶಸ್ತಿಗಳನ್ನು ಕೂಡ ಅವರು ಪಡ್ಕೊಂಡಿದ್ದಾರೆ. ಹಾಗೆ ಕೆಲವೊಂದಷ್ಟು ಕವನ ಸಂಕಲನಗಳನ್ನು ಕೂಡ ಬರೆದಿದ್ದಾರೆ. ಮತ್ತೆ ಅದಕ್ಕೂ ಮುಖ್ಯವಾಗಿ ನಾಲ್ಕು ತಂತಿ ಅಂತಕ್ಕಂಥ ಒಂದು ಕವನ ಸಂಕಲನಕ್ಕೆ ಅವರು ಜ್ಞಾನಪೀಠ ಪ್ರಶಸ್ತಿಯನ್ನ ಪಡ್ಕೊಂಡು ಇದ್ದಾರೆ. Okay, thank you.